Hi, good morning all leaders, ಎಲ್ಲರಿಗೂ ಶುಭೋದಯ. ಸೊ ಇವತ್ತು ಮಿಸ್ಟರ್ ದ್ಯಾಮಣ್ಣ ಬೀರಸಿದ್ದಿ ಸರ್ ಫ್ರಮ್ ಘಟಕನೂರ್, ರಾಮದುರ್ಗ್ ಇವರು ಸೊ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಸೊ ಬಳಸಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಇವತ್ತು ಸಾಯಿಲ್ ಕೇರ್ ಹಾಕಿದ್ದಾರೆ. ಆಮೇಲೆ ಎರಡನೇ ಪ್ರಾಡಕ್ಟನ್ನು ಇವತ್ತು ಹಾಕ್ತಾ ಇದ್ದಾರೆ, ನೋಡ್ಬೋದು ಡಿಯರ್ ಲೀಡರ್ಸ್. ಇವತ್ತು ಆ, ತಮ್ಮ ಒಂದು ಎಕರೆ ಹೊಲಕ್ಕೆ ಹಾಕ್ಕೊಂಡಿದ್ದಾರೆ. ಎರಡು ಪ್ರಾಡಕ್ಟನ್ನು ಶೋ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಬಟ್ ಎರಡು ಇದು ಎರಡನೇ ಪ್ರಾಡಕ್ಟ್ ಹಾಕ್ತಾ ಇರೋದು ಸಾಯಿಲ್ ಬೂಸ್ಟರ್ ಅಂಥೇಳಿ. ಈ ಸಾಯಿಲ್ ಬೂಸ್ಟರನ್ನು ಇವ್ರು ಏನು ಮಾಡ್ತಾ ಇದ್ದಾರೆ, ಡ್ರಿಂಚಿಂಗ್ ಮಾಡ್ತಾ ಇದ್ದಾರೆ. ಇದು ಮಿಕ್ಸಿಂಗ್ ಯಾವ ಥರ ಮಾಡ್ತಾ ಇದ್ದಾರೆ ನೋಡ್ಬೋದು, ಲೈವಲ್ಲೇ ಇದೆ. ಸೊ ಇದರ ರಿಸಲ್ಟನ್ನು ನಾವು ಯಾಕೆ ಕೊಡ್ತೀವಿ ಅಂತಂದರೆ, ಈ ಒಂದು ಆ, ಕಬ್ಬಿಗೆ ಒಂದು ಕಾಳು ಕೆಮಿಕಲ್ಸ್ ಹಾಕದೇ ಬೆಳೆದಿರುವಂಥ ಒಂದು ಕಬ್ಬಿದು. ಸೊ ಇದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, just forty five days result ಇದು ನಮಗೆ. ಸೊ ನೋಡ್ತಾ ಇರ್ಬೋದು ಡಿಯರ್ ಲೀಡರ್ಸ್, ಇಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಸೊ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ ನಮಗೆ, ಏನಂತಂದರೆ ಇವ್ರ ಜೊತೆಗೆ ಯಾರೂ ಇಲ್ಲ, ತಾವೇ ವಿಡಿಯೋ ಮಾಡಿಕೊಂಡು ಹಿಂದ್ಗಡೆ ಆ ಟ್ಯಾಂಕ್ ಹೊತ್ಕೊಂಡು ಹಂಗೆ ಹಾಕ್ತಾ ಇದ್ದಾರೆ, ನೋಡ್ಬೋದು. ಅದಕ್ಕೆ ಯಾಕೆ ಹೇಳ್ತಾ ಇರೋದು, ಆ, ಕಷ್ಟಪಟ್ಟರೆ ಪ್ರತಿಫಲ ಸಿಗುತ್ತೆ ಯಾಕಂದರೆ ಅನ್ನೋದಕ್ಕೆ ಅದೊಂದು ಉದಾಹರಣೆ ಆಗ್ಬೋದು ನಮ್ಮ ದ್ಯಾಮನ್ ಸರ್ದು. ಸೊ ಫಸ್ಟ್ ಪ್ರಾಡಕ್ಟನ್ನು ಅದೇ ಥರ ಮಾಡಿದ್ದಾರೆ. ಸೆಕೆಂಡ್ ಪ್ರಾಡಕ್ಟು ಕೂಡ ನಾವಲ್ಲಿಲ್ಲ, ಯಾರೂ ಕೂಡ ಇಲ್ಲ, ಬಟ್ ಆ ಟೈಮ್ಗೆ ಹಾಕ್ತಾ ಇದ್ದಾರೆ. ಯಾಕೆಂದರೆ ನಾನು ಹೇಳೋದು ಇಷ್ಟೇ ಡಿಯರ್ ಫ್ರೆಂಡ್ಸ್, ಎಲ್ಲರೂ ಕೂಡ ವಿಷಮುಕ್ತ ಭಾರತದ ಕಡೆಗೆ ಬನ್ನಿ, ನಾವು ವಿಷಮುಕ್ತ ಮಾಡೋಣ. ನಮ್ಮ ಬೆಳೆಯನ್ನು ಸೂಪರಾಗಿ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ಪಡೆಯುವುದಕ್ಕೆ ಒಂದು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಸಪೋರ್ಟ್ ನಿಮಗೆ ಸಿಗುತ್ತೆ. ಸೊ ನಾವೆಲ್ಲರೂ ಬೆಳೆಯೋಣ ಅಂತ ಹೇಳ್ತಾ, ಎಲ್ಲರೂ ಪ್ರಾಡಕ್ಟನ್ನು ಯೂಸ್ ಮಾಡಿ, ರಿಕಮೆಂಡೇಷನ್ ಮಾಡಿ. ಸೊ ನಾವೇನು ಮಾಡ್ಬೋದು ಅಂದರೆ, ಒಳ್ಳೆ ಬೆಳೆಯೋದಕ್ಕೆ, ಒಳ್ಳೆ ಬೆಳೆ ಬೆಳೆಸಿ ಬೆಳೆಸುವುದಕ್ಕೆ ನಾವು ಚಾಲೆಂಜ್ ಕೊಟ್ಟು ಈ ಒಂದು ವಿಕ್ಟ್ರಿ ಪ್ರಾಡಕ್ಟನ್ನು ಬಳಸೋಣ. ಎಲ್ಲರಿಗೂ thank you, ಎಲ್ಲರೂ ಯೂಸ್ ಮಾಡಿ, thank you.